ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂ ಸಮಾಜವನ್ನು ಒಡೆಯೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳಾಯಿತು. ಅದರಲ್ಲಿ ಜಾತಿ ಜನಗಣತಿ ಸಂದರ್ಭದಲ್ಲಂತೂ ಲಿಂಗಾಯತ ವೀರಶೈವ ಸಮಾಜ ಕೂಡ ಇವತ್ತು ಛಿದ್ರ ಛಿದ್ರ ಆಗಿದೆ. ಕೆಲವರು ಹೇಳ್ತಾರೆ ವೀರಶೈವ ಸಮಾಜ, ಮುಸಲ್ಮಾನ್ ಸಮಾಜ ಎರಡೂ ಕೂಡ ಒಂದೇ ಅನ್ನಂತ ಭಾವನೆ ತರೋ ರೀತಿಯಲ್ಲಿ ಕೆಲವರು ಮಾತಾಡ್ತಾರೆ. ಅದೇ ರೀತಿ ವೀರಶೈವ ಸಮಾಜದ ಸ್ವಾಮಿಗಳನ್ನೇ, ವೀರಶೈವ ಸಮಾಜದ ಪ್ರಮುಖರನ್ನೇ ಕೂರಿಸ್ಕೊಂಡು ದೇವಸ್ಥಾನಗಳಿಗೆ ಹೋಗಬೇಡಿ, ದಾರು ಕುಡೀರಿ, ಮಾಂಸ ತಿನ್ರಿ ಅನ್ನೋದನ್ನ ವೀರಶೈವರಿಗೆ ಹೇಳಂತ ದುಸ್ಥಿತಿ ಬಂದಿದೆ. ಸ್ವಾಭಾವಿಕವಾಗಿ ಈ ರೀತಿ ಯಾರು ಹೇಳಿದ್ರು ಇವ್ರ ಮೇಲೆ ನಿರ್ಬಂಧ ಹೇರಬೇಕಾಗಿತ್ತು ರಾಜ್ಯ ಸರ್ಕಾರ. ದುರಾದೃಷ್ಟವಶಾತ್ ಸಮಾಜ ಸೇವೆ ಮಾಡ್ಕೊಂಡಿರಂಥ, ಬಡವರಿಗೆ ಶಿಕ್ಷಣ ಕೊಟ್ಕೊಂಡು ಬರ್ತಾರಂಥ, ಗೋಶಾಲೆಗಳನ್ನು ನಡೆಸ್ತಾರಂಥ, ಅನೇಕ ಸಾಮಾಜಿಕ ಚಟುವಟಿಕೆಗಳು ಮಾಡ್ಕೊಂಡು ಬಂದಿರಂಥ ಶ್ರೀಯುತ ಕನ್ನೇರಿ ಮಠದ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆಗೆ ನಿರ್ಬಂಧ ಹಾಕಿದ್ದಾರೆ, ಬರ್ಕೂಡುದು ಅಂತ. ಅದು ಇಡೀ ಹಿಂದೂ ಸಮಾಜಕ್ಕೆ ಮತ್ತು ವೀರಶೈವ ಲಿಂಗಾಯತ್ ಸಮಾಜಕ್ಕೆ ಮಾಡಿರಂಥ ಅಪಮಾನ. ಈ ಸಂದರ್ಭದಲ್ಲಿ ಮಾನ್ಯ MB ಪಾಟೀಲ್ರು ಮಂತ್ರಿಗಳು ಇವತ್ತು ಕ್ಷಮೆ ಕೇಳಿಬಿಡ್ಲಿ, ನಾಳೆನೇ ನಾನು ಖಾಲಿ ಬಿದ್ದು ಕರ್ಕೊಂಡು ಹೋಗ್ತೀನಿ ಬಿಜಾಪುರ ಜಿಲ್ಲೆಗೆ ಅಂತಾರೆ. ಕ್ಷಮೆ ಕೇಳಬೇಕಾದ MB ಪಾಟೀಲ್ರು.
ಮುಸಲ್ಮಾನ್ ಧರ್ಮ, ವೀರಶೈವ ಲಿಂಗಾಯತ ಧರ್ಮ ಒಂದೇ ಅಂತ ಹೇಳಿದಂಥ ವ್ಯಕ್ತಿಗಳಿಗೆ ದೇವಸ್ಥಾನಗಳಿಗೆ ಹೋಗಬೇಡಿ, ದಾರು ಕುಡೀರಿ, ಮಾಂಸಾಹಾರ ತಿನ್ರಿ ಅಂತ ಹೇಳಂಥ ವ್ಯಕ್ತಿಗಳಿಗೆ ನಿರ್ಬಂಧ ಹಾಕದೇ ಇರೋಂಥ ತಪ್ಪನ್ನು ಮಾಡಿ ಮಾನ್ಯ MB ಪಾಟೀಲ್ರು ಈ ವಿಚಾರದಲ್ಲಿ ನಾನು ತಪ್ಪು ಮಾಡಿದ್ದೇನೆ, ಕನ್ನೇರಿ ಸ್ವಾಮಿಗಳ ನಿರ್ಬಂಧ ಹಾಕಿ ನಾನು ತಪ್ಪು ಮಾಡಿದ್ದೇನೆ, ದಯವಿಟ್ಟು ನನಗೆ ಕ್ಷಮಿಸಿ ಅನ್ನೋದನ್ನು ಸಮಾಜದ ಮುಂದೆ MB ಪಾಟೀಲ್ರು ಹೇಳಬೇಕಾಗಿತ್ತು. ಅದನ್ನು ಬಿಟ್ಟು ವೀರಶೈವ ಲಿಂಗಾಯತ ಸಮಾಜವನ್ನ ಛಿದ್ರ ಛಿದ್ರ ಮಾಡಿ ಕನ್ನೇರಿ ಸ್ವಾಮಿಗಳ ಮೇಲೇನೆ ಹಠ ಸಾಧನೆ ಮಾಡ್ಕೊಂಡು ಹೋಗ್ತಿರೋದು ಯಾವುದೇ ಕಾರಣಕ್ಕೂ ಕೂಡ ರಾಜ್ಯ ಸರ್ಕಾರಕ್ಕೆ ಶೋಭೆ ತರದಲ್ಲ. ಅದಕ್ಕೋಸ್ಕರ ನಾಳೆಯಿಂದ ನಾಡಿದ್ದು 29ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಬೆಳಗಾಂನಲ್ಲಿ ಈ ವೀರಶೈವ ಲಿಂಗಾಯತ ಮಠಾಧೀಶ ನೇತೃತ್ವದಲ್ಲಿ ಮತ್ತು ವೀರಶೈವ ಲಿಂಗಾಯತ ನಾಯಕರ ನೇತೃತ್ವದಲ್ಲಿ ಒಂದು ವಿಶೇಷವಾದ ಸಭೆ ಕರೆದಿದೆ. ಅದರಲ್ಲಿ ಹಿಂದೂ ಸಮಾಜದ ಅನೇಕ ಪ್ರಮುಖರು ಕೂಡ ಭಾಗವಹಿಸಿದ್ದಾರೆ. ಯಾರು ಭಾಗವಹಿಸ್ತಿದ್ದಾರೆ ಅಂತ ನಾನೇ ಮಾತಾಡಿದ, ಅನೇಕರು ಮಾತಾಡ್ತೀನಿ, ಅವರೆಲ್ಲರೂ ಬರ್ತೀನಿ ಅಂತ ಒಪ್ಪ್ಯಾರೆ, ಇನ್ನೂ ಅನೇಕರು ಬರ್ತಾರೆ. ಸರ್ಕಾರ ಕನ್ನೇರಿ ಸ್ವಾಮಿಗಳ ಮೇಲೆ ಹಾಕಿದಂತಹ ನಿರ್ಬಂಧವನ್ನು ವಾಪಸ್ ತಕ್ಷಣ ತಗೋಬೇಕು. ಇಲ್ಲ ಅಂದ್ರೆ ಮುಂದಿನ ಹೋರಾಟಗಳು ಏನ್ ಮಾಡಬೇಕು ಅನ್ನೋದನ್ನ ನಾಡಿದ್ದು ನಡೆಯುವಂಥ ಸಭೆಯಲ್ಲಿ ಚರ್ಚೆ ಆಗುತ್ತೆ. ವೀರಶೈವ ಲಿಂಗಾಯತರಲ್ಲಿ ಸಾಕಷ್ಟು ಗೊಂದಲವನ್ನ ಈ ಸರ್ಕಾರ ಸೃಷ್ಟಿ ಮಾಡುತ್ತೆ. ಇದನ್ನು ತಪ್ಪು ನೀವು ಮಾಡ್ತಾ ಇದ್ದೀರಿ ಅಂತ MB ಪಾಟೀಲ್ರಿಗೆ ನೇರವಾಗಿ ಭೀಮಣ್ಣ ಖಂಡ್ರೆ ಅವರೇ ಪ್ರಶ್ನೆ ಮಾಡಿದ್ದಾರೆ. ಅವರಿಬ್ಬರು ಬಡದಾಡಿದ್ದಾರೆ. ಅವರಿಬ್ಬರು ವೈಯಕ್ತಿಕ ನಾನು ಏನು ಹೇಳಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ಒಂದು ಮಾಡ್ಬೇಕಿತ್ತು ಈ ಸಮಾಜವನ್ನ ಒಡೆದು ಛಿದ್ರ ಮಾಡಿ ಅದರಲ್ಲೂ ರಾಜಕೀಯವನ್ನು ಲಾಭ ಮಾಡ್ಕೊಂಡಂತ ಪ್ರಯತ್ನ ನಡೆಸ್ತಾ ಇರೋದು ನಿಜಕ್ಕೂ ಒಳ್ಳೇದಲ್ಲ. ಈ ನಿಟ್ಟಿನಲ್ಲಿ ನಾಡಿದ್ದು ನಮ್ಮ ಎಲ್ಲ ಅನೇಕ ನಾಯಕರು, ಕಾಡುಸಿದ್ದೇಶ್ವರ ಸ್ವಾಮಿಗಳು ಕೂಡ ಅದರಲ್ಲಿ ಉಪಸ್ಥಿತರಿರ್ತಾರೆ.
ಬಸವನಗೌಡ ಪಾಟೀಲ್ ಯತ್ನಾಳರು, ಪ್ರಮೋದ್ ಮುತಾಲಿಕ್ ಅವರು, ನಳಿನ್ ಕುಮಾರ್ ಕಟೀಲ್ ಅವರು, ಮುರುಗೇಶ್ ನಿರಾಣಿ ಅವರು, ಈರಣ್ಣ ಕಡಾಡಿ ಅವರು, ನಾರಾಯಣ ಸಾಬ್ ಭಾಂಡ್ಗೆ, ಅರವಿಂದ್ ಬೆಲ್ಲದ್ದವರು, ಸುನಿಲ್ ಕುಮಾರ್, ಸಿ.ಟಿ. ರವಿ, ಪ್ರತಾಪ್ ಸಿಂಹ, ವಾದಿರಾಜ್, ಮುನಿಯಪ್ಪ, ಚಕ್ರವರ್ತಿ ಸೂಲಿಬೆಲೆ, ಮಹೇಶ್ ತೆಂಗಿನಕಾಯಿ, ಸಂಜಯ್ ಪಾಟೀಲ್, ಅಭಯ್ ಪಾಟೀಲ್, ಈ ರೀತಿ ಅನೇಕ ಲಿಂಗಾಯತ, ವೀರಶೈವ ಮತ್ತು ಹಿಂದೂ ಸಮಾಜದ ಪ್ರಮುಖರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾನು ಅದಕ್ಕೋಸ್ಕರ ರಾಜ್ಯ ಸರ್ಕಾರಕ್ಕೆ ಈಗಲೂ ಒತ್ತಾಯ ಮಾಡೋದು ಇಷ್ಟೇನೆ, ಈ ಹೋರಾಟಗಳನ್ನ ಮಾಡಕ್ಕೆ ಅವಕಾಶ ಕೊಡದೇನೆ ತಕ್ಷಣ ಕನ್ನೇರಿ ಸ್ವಾಮಿಗಳ ಮೇಲೆ ಹಾಕಿರಂತ ನಿರ್ಬಂಧವನ್ನು, ವಿಜಯಪುರ ಮತ್ತು ಬಾಗಲಕೋಟೆ ಬರಬಾರ್ದು ಅಂತ ನಿರ್ಬಂಧ ಏನು ಹಾಕಿದ್ರಿ, ಅದನ್ನು ವಾಪಸ್ ತಗೋಬೇಕು ಅಂತ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಕೂಡ ನಾನು ಮಾಡಕ್ಕೆ ಇಷ್ಟಪಡ್ತೇನೆ.